ಹಾಯ್ ಎಲ್ರಿಗೂ, Crack S S C Exam at S S C Kannada G K YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸೊ ಇವತ್ತು ನಾನು R R B Group D ಮತ್ತು ಎನ್ ಟಿ ಪಿ ಸಿ ಪರೀಕ್ಷೆ ತಯಾರಿ ಬಗ್ಗೆ ಸೊ ಸಾಮಾನ್ಯ ವಿಜ್ಞಾನದ ಪಾಯಿಂಟ್ ವೈಸ್ ಪ್ರ ಒನ್ ಲೈನರ್ ಕ್ವಶನ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಇದು ನಮ್ಮ ಪಿ ಡಿ ಎಫ್ನಲ್ಲಿರುವ ಪ್ರಶ್ನೆ ಪ್ರಶ್ನೋತ್ತರಗಳು. ಸೊ ನೀವು ನೋಡ್ತಿರ್ಬೋದು, topic wise P D F ಇದೆ. ಸೊ ನಿಮಗೆ ಬೇಕಾದಲ್ಲಿ ಸೊ ಆ ನಂಬರ್ಗೆ ಯಾರು ಕಾಂಟ್ಯಾಕ್ಟ್ ಮಾಡಬೇಡಿ. ಸೊ ಅದು ನಮ್ಮದು ಫಸ್ಟ್ ಚಾನಲ್ ಇತ್ತಲ್ಲ, ಅವಾಗ ಕೊಟ್ಟಿದ್ದ ನಂಬರ್ ಅದು. ಸೊ ಇವಾಗ ಬೇರೆ ನಂಬರ್ ಇದೆ. ಸೊ ಆ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಿ. ಸೊ ಕಾಂಟ್ಯಾಕ್ಟ್ ಮಾಡಿ ನೀವು ಪಿ ಡಿ ಎಫ್ನ ಪಡ್ಕೋಬೋದು. ಸೊ ಎರಡು ಸಾವಿರಕ್ಕಿಂತ ಹೆಚ್ಚು ಹೆಚ್ಚಿನ ಪಾಯಿಂಟ್ಸ್ಗಳಿವೆ. ಸೊ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಪರೀಕ್ಷೆಗೆ. ಸೊ ಇಪ್ಪತ್ತು ಮಾರ್ಕ್ಸ್ ಬರ್ಬೋದು, ಓಕೆನಾ? ನಿಮ್ಮ ಬೇಕಾದರೆ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇವಾಗ ನಾವು ಸಾಮಾನ್ಯ ವಿಜ್ಞಾನ ಕಡೆ ನೋಡೋಣ. ಸೊ ನೀವು ನೋಡ್ತಿರ್ಬೋದು ಯಾವ ರೀತಿ ಪಿ ಡಿ ಎಫ್ ಇದೆ ಅಂಥೇಳಿ, ಪಾಯಿಂಟ್ ವೈಸ್ ಎಲ್ಲ ಏನೋ ಇದೆ. ಸೊ ಕೊನೆ ಕ್ಷಣದ ತಯಾರಿ. ಸೊ ಫೈವ್ ಜೂನ್ರಂದು ಆರ್ ಆರ್ ಬಿ ಎಕ್ಸಾಮ್ ಇದೆ. ಸೊ ಈಗಾಗಲೇ ಗೊತ್ತಿರುತ್ತೆ. ಸೊ ಈಗಾಗಲೇ ಕೆಲವೊಬ್ಬರಿಗೆ ಅಡ್ಮಿಟ್ ಕಾರ್ಡ್ ಕೂಡ ಬಂದಿರುತ್ತೆ. ಹಾಗಾಗಿ ಬನ್ನಿ ಸಾಮಾನ್ಯ ವಿಜ್ಞಾನ ನೋಡೋಣ. ಸೊ ಟಾಪಿಕ್ ವೈಸ್ ಇದೆ. ಎಲ್ಲ ಪರೀಕ್ಷೆಗಳಿಗೆ ತುಂಬ ಉತ್ತಮವಾದಂಥ ಪಿ ಡಿ ಎಫ್ ಇದು. So number one G K G S P D F ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು. ದಯವಿಟ್ಟು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ, ಓಕೆನಾ? ಸೊ ನೋಡಿ, ಸಾಮಾನ್ಯ ವಿಜ್ಞಾನ. ಸೊ ನೋಡೋಣ ಪಾಯಿಂಟ್ ವೈಸ್. ಅಳತೆಯ ಅಂತಾರಾಷ್ಟ್ರೀಯ ಏಕಮಾನಗಳು ಅಂದರೆ ಎಸ್ ಐ ಯೂನಿಟ್ಸ್. ಸೊ ಉದ್ದ ಉದ್ದದ ಎಸ್ ಐ ಯೂನಿಟ್ ಮೀಟರ್, ಸಮಯದ ಎಸ್ ಐ ಯೂನಿಟ್ ಸೆಕೆಂಡ್, ದ್ರವ್ಯರಾಶಿ ಇದರ ಎಸ್ ಐ ಯೂನಿಟ್ ಕಿಲೋಗ್ರಾಮ್, ವಿಸ್ತೀರ್ಣ ಇದರ ಎಸ್ ಐ ಯೂನಿಟ್ ಚದರ ಮೀಟರ್, ಗಾತ್ರ ಇದರ ಎಸ್ ಐ ಯೂನಿಟ್ ಘನ ಮೀಟರ್, ವೇಗ ಇದರ S I minute metre second. So ಸಾಂದ್ರತೆದು kilogram ಅಥವಾ ಘನ ಮೀಟರ್, ವೇಗೋತ್ಕರ್ಷ ಇದರ S I unit metre per second. ಕೆಲಸ.
ಇದರ ಎಸ್ ಐ ಯೂನಿಟ್ ಜೂಲ್. ಶಕ್ತಿ ಇದರ ಎಸ್ ಐ ಯೂನಿಟ್ ಕೂಡ ಜೂಲ್. ಬಲ ಇದರ ಎಸ್ ಐ ಯೂನಿಟ್ ನ್ಯೂಟನ್. ಒತ್ತಡ ಇದರ ಎಸ್ ಐ ಯೂನಿಟ್ ಪಾಸ್ಕಲ್ ಅಥವಾ ನ್ಯೂಟನ್. ಸಾಮರ್ಥ್ಯ ಇದರ ಎಸ್ ಐ ಯೂನಿಟ್ ವ್ಯಾಟ್ ಅಥವಾ ಜೂಲ್ ಅಥವಾ ಸೆಕೆಂಡ್. ತೂಕ ಇದರ ಎಸ್ ಐ ಯೂನಿಟ್ ನ್ಯೂಟನ್ kill ಅಥವಾ ಕಿಲೋಗ್ರಾಮ್. ಶಾಖ ಇದರ ಎಸ್ ಐ ಯೂನಿಟ್ ಜೂಲ್. ತಾಪ ಇದರ ಎಸ್ ಐ ಯೂನಿಟ್ ಕೆಲ್ವಿನ್. ವಿದ್ಯುತ್ ಪ್ರವಾಹ ಇದರ ಎಸ್ ಐ ಯೂನಿಟ್ ಆಂಪಿಯರ್. ರೋಧತೆ ಇದರ S I unit ohm. Next ವಿದ್ಯುತ್ ಶಕ್ತಿ ಇದರ ಎಸ್ ಐ ಯೂನಿಟ್ ಕಿಲೋವ್ಯಾಟ್. ವಿದ್ಯುತ್ ಕಿಲೋವ್ಯಾಟ್ ಇದರ S I unit kilowatt ಸಾರಿ ವಿದ್ಯುತ್ನ ಎಸ್ ಐ ಯೂನಿಟ್ ಕಿಲೋವ್ಯಾಟ್. ಶಬ್ದ ಇದರ ಎಸ್ ಐ ಯೂನಿಟ್ ಡೆಸಿಬಲ್. ಶಬ್ದದ ತೀವ್ರತೆ ಇದರ ಎಸ್ ಐ ಯೂನಿಟ್ ಕೂಡ ಡೆಸಿಬಲ್. ಸಾಗರದ ಆಳ ಇದರ ಎಸ್ ಐ ಯೂನಿಟ್ ಫ್ಯಾದಮ್. ಆವೇಶ ಇದರ S I unit coulomb. So next ನೋಡೋಣ ಪ್ರಮುಖ ಶಾಸ್ತ್ರಗಳು ಮತ್ತು ಅವುಗಳ ಅಧ್ಯಯನ ವಿಷಯಗಳು. ಸೊ ಈ ಪಿ ಡಿ ಎಫ್ ತೊಗೊಂಡ್ರೆ ನಿಮ್ಮ ಒಂದು ಪ್ರಶ್ನೆಯೂ ಕೂಡ ಮಿಸ್ ಆಗಲ್ಲ. Point wise clear P D F ಇದೆ. ಪ್ರಮುಖ ಶಾಸ್ತ್ರಗಳು ಮತ್ತು ಅವುಗಳ ಅಧ್ಯಯನ ವಿಷಯಗಳು. ಸೊ ಅನಾಟಮಿ ಪ್ರಾಣಿಗಳ ಅಧ್ಯಯನ ಶಾಸ್ತ್ರ, ಅಸ್ಟ್ರೋನೋಮಿ ಆಕಾಶಕಾಯಗಳ ಅಧ್ಯಯನ ಶಾಸ್ತ್ರ, ಕಾಸ್ಮೋಲಜಿ ವಿಶ್ವದ ಅಧ್ಯಯನ ಶಾಸ್ತ್ರ, ಡೆಮೋ ಅಧ್ಯಯನ, ಡೆಂಡ್ರೋಕ್ರೋನಾಲಜಿ ಮರಗಳ ಅಧ್ಯಯನ, ಎಂಟಮೋಲಾಜಿ ಕೀಟಗಳ ಅಧ್ಯಯನ, ಡರ್ಮಟಾಲಜಿ ಚರ್ಮದ ಅಧ್ಯಯನ, ಗ್ಲೈಸಿಕೋಲಜಿ ಜ್ಞಾನೇಂದ್ರಿಯಗಳ ಅಧ್ಯಯನ, ಪೆಡಾಲಜಿ ಮಣ್ಣಿನ ಅಧ್ಯಯನ. ನೆಕ್ಸ್ಟ್ ನ್ಯೂಮಿಸ್ಮ್ಯಾಟಿಕ್ಸ್ ನಾಣ್ಯಗಳ ಅಧ್ಯಯನ, ಆರ್ನಿಥಾಲಜಿ ಪಕ್ಷಿಗಳ ಅಧ್ಯಯನ, ಊಲಾಜಿ ಮೊಟ್ಟೆಗಳ ಅಧ್ಯಯನ. ನೆಕ್ಸ್ಟ್ ಸಿಸ್ಮೋಲಜಿ ಭೂಕಂಪಗಳ ಅಧ್ಯಯನ, ಕ್ರೇನೋಲಜಿ ತಲೆಬುರುಡೆಯ ಅಧ್ಯಯನ, ಕಾರ್ಡಿಯಾಲಜಿ ಹೃದಯದ ಅಧ್ಯಯನ, ಜೆರೆಂಟೋಲಾಜಿ ವಯಸ್ಸಿನ ಅಧ್ಯಯನ, ಪ್ಯಾಥಾಲಜಿ ರೋಗಗಳ ಅಧ್ಯಯನ, ಹೆಮಟೋಲಜಿ ರಕ್ತದ ಅಧ್ಯಯನ, ಹರ್ಪಿಟಾಲಜಿ ಸರೀಸೃಪಗಳ ಅಧ್ಯಯನ. ನೆಕ್ಸ್ಟ್ ಮೆಮಾಲಜಿ ಸಸ್ತನಿಗಳ ಅಧ್ಯಯನ, ನೆಫ್ರೋಲಾಜಿ ಮೂತ್ರಪಿಂಡಗಳ ಅಧ್ಯಯನ, ಅಂಕೋಲಾಜಿ ಕ್ಯಾನ್ಸರ್ನ ಅಧ್ಯಯನ ಶಾಸ್ತ್ರ. ನೆಕ್ಸ್ಟ್ ಓಫಿಯೋಲಜಿ ಹಾವುಗಳ ಅಧ್ಯಯನ, ಓಡೊಂಟೊಲಾಜಿ ಹಲ್ಲುಗಳ ಅಧ್ಯಯನ, ಆಸ್ಟಿಯೋಲಾಜಿ ಮೂಳೆಗಳ ಅಧ್ಯಯನ, ಎಂಬ್ರಿಯೋಲಜಿ ಭ್ರೂಣಗಳ ಅಧ್ಯಯನ, ಅಪ್ತೋಮಾಲಜಿ ಕಣ್ಣುಗಳ ಅಧ್ಯಯನ, ಸೈಟೋಲಾಜಿ ಜೀವಕೋಶಗಳ ಅಧ್ಯಯನ, ಹಿಸ್ಟಾಲಜಿ ಅಂಗಾಂಶಗಳ ಅಧ್ಯಯನ, ಲಿಮ್ನೋಲಾಜಿ ಸಿಹಿನೀರಿನ ಅಧ್ಯಯನ. ನೆಕ್ಸ್ಟ್ ಪಾಯಿಂಟ್ ಪೋಮೋಲಾಜಿ ಹಣ್ಣುಗಳ ಅಧ್ಯಯನ, ಮೈಕಾಲಜಿ ಶಿಲೀಂಧ್ರಗಳ ಅಧ್ಯಯನ, ಆಪ್ಟಿಕ್ಸ್ ಬೆಳಕು ಮತ್ತು ಗಾಜಿನ ಅಧ್ಯಯನ, ಗೈನಕೊಲಾಜಿ ಸ್ತ್ರೀ ರೋಗಗಳ ಅಧ್ಯಯನ, ಇಕ್ತಿಯೋಲಾಜಿ ಮೀನುಗಳ ಅಧ್ಯಯನ, ಅಗ್ರೋಸ್ಟೋಲಾಜಿ ಹುಲ್ಲಿನ ಅಧ್ಯಯನ.
ಸೊ ಇವೆಲ್ಲ ಇಷ್ಟು ಅಧ್ಯಯನ ಶಾಸ್ತ್ರಗಳು. ನೆಕ್ಸ್ಟ್ ನೀವು ನೋಡ್ತಿರಬಹುದು ವೈಜ್ಞಾನಿಕ ಉಪಕರಣ ಮತ್ತು ಅವುಗಳ ಉಪಯೋಗಗಳು. ಸೊ ವಿದ್ಯುತ್ ಪ್ರವಾಹ ಅಳೆಯಲು ಬಳಸುವ ಉಪಕರಣ ಅಮೀಟರ್. ವಿಮಾನ ಸಂಚಾರದಲ್ಲಿ ಭೂಮಿಯಿಂದ ವಿಮಾನ ದೂರ ಅಳೆಯಲು ಬಳಸುವ ಉಪಕರಣ ಅಲ್ಟಿಮೀಟರ್. ನೆಕ್ಸ್ಟ್ ಗಾಳಿಯ ವೇಗ ಅಳೆಯಲು ಬಳಸುವ ಉಪಕರಣ ಅನಿಮೋಮೀಟರ್. ನೆಕ್ಸ್ಟ್ ಶಬ್ದದ ತೀವ್ರತೆ ಅಳೆಯಲು ಬಳಸುವ ಉಪಕರಣ ಆಡಿಯೋಮೀಟರ್. ನೆಕ್ಸ್ಟ್ ಪಾಯಿಂಟ್ ವಾತಾವರಣದ ಒತ್ತಡ ಅಳೆಯಲು ಬಳಸುವ ಉಪಕರಣ ಬ್ಯಾರೋಮೀಟರ್. ಹೃದಯ ಚಲನೆ ಕಾರ್ಯ ಅಳೆಯಲು ಬಳಸುವ ಉಪಕರಣ ಎಲೆಕ್ಟ್ರೋಕಾರ್ಡಿಯೋಗ್ರಾಫ್. ನೆಕ್ಸ್ಟ್ ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವ ಉಪಕರಣ ಡೈನಮೋ. ದೇಹದ ಒಳಗಿನ ಅಂಗಗಳ ಪರೀಕ್ಷಿಸಲು ಎಂಡೋಸ್ಕೋಪ್ ಬಳಸುತ್ತಾರೆ. ನೆಕ್ಸ್ಟ್ ಪಾಯಿಂಟ್ ನೀರಿನ ಆಳ ಅಥವಾ ಸಾಗರದ ಆಳ ಅಳೆಯಲು ಬಳಸುವ ಉಪಕರಣ ಫ್ಯಾಥೋಮೀಟರ್. ನೆಕ್ಸ್ಟ್ ಕಡಿಮೆ ವಿದ್ಯುತ್ ಪ್ರವಾಹ ಅಳೆಯಲು ಬಳಸುವ ಉಪಕರಣ ಗಾಲ್ವನೋಮೀಟರ್. ನೆಕ್ಸ್ಟ್ ನೀರಿನ ಕೆಳಗೆ ಶಬ್ದ ಅಳೆಯಲು ಬಳಸುವ ಉಪಕರಣ ಹೈಡ್ರೋಫೋನ್. ನೆಕ್ಸ್ಟ್ ಪಾಯಿಂಟ್ ಹಾಲಿನ ಶುದ್ಧತೆ ಅಳೆಯಲು ಬಳಸುವ ಉಪಕರಣ ಲ್ಯಾಕ್ಟೋಮೀಟರ್. ಅನಿಲಗಳ ಒತ್ತಡ ಅಳೆಯಲು ಬಳಸುವ ಉಪಕರಣ ಮಾನೋಮೀಟರ್. ಶಬ್ದಶಕ್ತಿಯನ್ನು ವಿದ್ಯುತ್ ಸಂಕೇತಗಳಾಗಿ ಪರಿವರ್ತಿಸುವ ಬಳಸುವ ಉಪಕರಣ ಮೈಕ್ರೋಫೋನ್. ನೆಕ್ಸ್ಟ್ ಕ್ವಶನ್ ಸಬ್ಮೆರಿನ್ಗಳಿಂದ ಸಮುದ್ರದ ಮೇಲ್ಮಟ್ಟದ ವಸ್ತುಗಳನ್ನು ವೀಕ್ಷಿಸಲು ಬಳಸುವ ಉಪಕರಣ ಪೆರಿಸ್ಕೋಪ್. ಅಧಿಕ ತಾಪ ಅಳೆಯಲು ಬಳಸುವ ಉಪಕರಣ ಪೈರೋಮೀಟರ್. ನೆಕ್ಸ್ಟ್ ಪಾಯಿಂಟ್ ನಿಗದಿತ ಪ್ರದೇಶದಲ್ಲಿ ಬಿದ್ದ ಮಳೆಯ ಪ್ರಮಾಣವನ್ನು ಅಳೆಯಲು ಬಳಸುವ ಉಪಕರಣ ರೇನ್ ಗೇಜ್. ನೆಕ್ಸ್ಟ್ ಪಾಯಿಂಟ್ ರಕ್ತದ ಒತ್ತಡ ಅಳೆಯಲು ಬಳಸುವ ಉಪಕರಣ ಸ್ಪಿಗ್ಮಾನೋಮೀಟರ್. ನೆಕ್ಸ್ಟ್ ಪಾಯಿಂಟ್ ಹೃದಯ ಬಡಿತ ಅಳೆಯಲು ಬಳಸುವ ಉಪಕರಣ ಸ್ಟೆಟಸ್ಕೋಪ್. ನೆಕ್ಸ್ಟ್ ಪಾಯಿಂಟ್ ಸೌರ ವಿಕಿರಣ ಅಳೆಯಲು ಬಳಸುವ ಉಪಕರಣ ಪೈರನೋಮೀಟರ್. ನೆಕ್ಸ್ಟ್ ಪಾಯಿಂಟ್ ವಿಭವಾಂತರ ಮತ್ತು ವಿದ್ಯುತ್ ಚಾಲಕ ಬಲ ಅಳೆಯಲು ಬಳಸುವ ಉಪಕರಣ ವೋಲ್ಟ್ ಮೀಟರ್. ನೆಕ್ಸ್ಟ್ ಪಾಯಿಂಟ್ ನಕ್ಷತ್ರಗಳ ಪ್ರಕಾಶಮಾನತೆ ಅಳೆಯಲು ಬಳಸುವ ಉಪಕರಣ ಮ್ಯಾಗ್ನಿಟ್ಯೂಡ್ ಸ್ಕೇಲ್. ಭೂಕಂಪದ ತೀವ್ರತೆ ಅಳೆಯಲು ಬಳಸುವ ಉಪಕರಣ ರಿಕ್ಟರ್ ಸ್ಕೇಲ್. ನೆಕ್ಸ್ಟ್ ಪಾಯಿಂಟ್ ಖನಿಜಗಳ ಕಠಿಣತೆಯನ್ನು ಅಳೆಯಲು ಬಳಸುವ ಉಪಕರಣ ಮೋಸ್ ಸ್ಕೇಲ್. ನೆಕ್ಸ್ಟ್ ಪಾಯಿಂಟ್ ತಾಪಮಾನ ಅಳೆಯಲು ಬಳಸುವ ಉಪಕರಣ ಕೆಲ್ವಿನ್ ಸ್ಕೇಲ್. ನೆಕ್ಸ್ಟ್ ಪಾಯಿಂಟ್ ದ್ರವಗಳ ಸಾಂದ್ರತೆಯನ್ನು ಅಳೆಯಲು ಬಳಸುವ ಉಪಕರಣ ಹೈಡ್ರೋಮೀಟರ್. ನೆಕ್ಸ್ಟ್ ಪಾಯಿಂಟ್ ವಿದ್ಯುತ್ ರೋಧ ಕಡಿಮೆ ಮಾಡಲು ಕಡಿಮೆ ಮತ್ತು ಹೆಚ್ಚು ಮಾಡಲು ಅಳೆಯಲು ಬಳಸುವ ಉಪಕರಣ ರಿಯೋಸ್ಟಾಟ್. ನೆಕ್ಸ್ಟ್ ಪಾಯಿಂಟ್ ಸುಳ್ಳನ್ನು ಪತ್ತೆ ಹಚ್ಚಲು ಅಳೆಯಲು ಬಳಸುವ ಉಪಕರಣ ಪಾಲಿಗ್ರಾಫ್. ನೆಕ್ಸ್ಟ್ ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸಲು ಬಳಸುವುದು ಶುಷ್ಕ ಕೋಶ. ರೆಕಾರ್ಡ್ ಮಾಡಿದ ಧ್ವನಿಯನ್ನು ಪುನರ್ ಉತ್ಪಾದಿಸಲು ಬಳಸುವುದು ಗ್ರಾಮ್ಫೋನ್. ನೆಕ್ಸ್ಟ್ ಕ್ವಶನ್ ಸಮುದ್ರದಲ್ಲಿ ಹಡಗಿನ ರೇಖಾಂಶ ಅಳೆಯಲು ಕ್ರೋನೋಮೀಟರ್. ದ್ರವಗಳ ಕುದಿಯುವ ಹಂತ ನಿರ್ಧರಿಸಲು ಹೈಪ್ಸೋಮೀಟರ್. ದ್ರವದ ಸ್ನಿಗ್ಧತೆ ಅಳೆಯಲು ಬಳಸುವುದು ವಿಸ್ಕೋಮೀಟರ್. ನೆಕ್ಸ್ಟ್ ಸೌರಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವ ಸಾಧನ ಸೌರಕೋಶ.
ನೆಕ್ಸ್ಟ್ ಪಾಯಿಂಟ್, ದೇಹದಲ್ಲಿರುವ ಜೀವಕೋಶಗಳ ಸಂಖ್ಯೆ ಎಣಿಕೆ ಮಾಡಲು ಬಳಸುವುದು ಸೈಟೋಮೀಟರ್. ದಿಕ್ಕುಗಳನ್ನು ತಿಳಿಯಲು ಬಳಸುವುದು ದಿಕ್ಸೂಚಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ವಿವಿಧ ಅಧ್ಯಯನಗಳ ಪಿತಾಮಹರು. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ doctor M S Swaminathan. Next ಪ್ರಪಂಚದ ಹಸಿರು ಕ್ರಾಂತಿಯ ಪಿತಾಮಹ ನಾರ್ಮನ್ ಬೋರ್ಲಾಗ್. ಶ್ವೇತಕ್ರಾಂತಿಯ ಪಿತಾಮಹ ವರ್ಗೀಸ್ ಕುರಿಯನ್. ಜೀವಶಾಸ್ತ್ರದ ಪಿತಾಮಹ ಅರಿಸ್ಟಾಟಲ್. ನೆಕ್ಸ್ಟ್ ಪಾಯಿಂಟ್, ಪ್ರಾಣಿಶಾಸ್ತ್ರದ ಪಿತಾಮಹ ಕೂಡ ಅರಿಸ್ಟಾಟಲ್. ಸಸ್ಯಶಾಸ್ತ್ರದ ಪಿತಾಮಹ ಥಿಯೋಫ್ರಾಸ್ಟಸ್. ನೆಕ್ಸ್ಟ್ ಪಾಯಿಂಟ್, ಆಧುನಿಕ ವರ್ಗೀಕರಣ ಶಾಸ್ತ್ರದ ಪಿತಾಮಹ ಕರೋಲಸ್ ಲಿನಿಯಸ್. ಬ್ಯಾಕ್ಟೀರಿಯಾ ಶಾಸ್ತ್ರದ ಪಿತಾಮಹ ರಾಬರ್ಟ್ ಕೋಚ್ ಮತ್ತು ಲೂಯಿಸ್ ಪಾಶ್ಚರ್. ರೋಗ ನಿರೋಧಕ ಶಾಸ್ತ್ರದ ಪಿತಾಮಹ ಎಡ್ವರ್ಡ್ ಜೆನ್ನರ್. ನೆಕ್ಸ್ಟ್ ಪಾಯಿಂಟ್, ತಳಿ ವಿಜ್ಞಾನದ ಪಿತಾಮಹ J J Mendel. Next point, microbiology ಪಿತಾಮಹ ಲೇವನ್ ಹುಕ್. ನೆಕ್ಸ್ಟ್ ಪಾಯಿಂಟ್, ಆಧುನಿಕ ಮೈಕ್ರೋಬಯಾಲಜಿ ಪಿತಾಮಹ ಲೂಯಿಸ್ ಪಾಶ್ಚರ್. ನೆಕ್ಸ್ಟ್ ಪಾಯಿಂಟ್, ಜೀವಕೋಶದ ಪಿಸ್ ಪಿತಾಮಹ ರಾಬರ್ಟ್ ಹುಕ್. ನೆಕ್ಸ್ಟ್ ಪಾಯಿಂಟ್, ಭಾರತದ ಪರಿಸರ ಶಾಸ್ತ್ರದ ಪಿತಾಮಹ ಆರ್ ಮಿಶ್ರಾ. ನೆಕ್ಸ್ಟ್ ಪಾಯಿಂಟ್, ಪ್ರಪಂಚದ ಪರಿಸರ ಶಾಸ್ತ್ರದ ಪಿತಾಮಹ Alexander von Humboldt. Next point, ರಕ್ತದ ಗುಂಪುಗಳ ಪಿತಾಮಹ Karl Landsteiner. Next point, ವೈದ್ಯಶಾಸ್ತ್ರದ ಪಿತಾಮಹ ಹಿಪೋಕ್ರೆಟಿಸ್. ನೆಕ್ಸ್ಟ್ ಪಾಯಿಂಟ್, ಆಯುರ್ವೇದದ ಪಿತಾಮಹ ಧನ್ವಂತರಿ ಅಥವಾ ಚರಕ. ನೆಕ್ಸ್ಟ್ ಪಾಯಿಂಟ್, ಕಂಪ್ಯೂಟರ್ನ ಪಿತಾಮಹ ಚಾರ್ಲ್ಸ್ ಬ್ಯಾಬೇಜ್. ನೆಕ್ಸ್ಟ್ ಪಾಯಿಂಟ್, ವಿದ್ಯುತ್ ಶಕ್ತಿಯ ಪಿತಾಮಹ ಬೆಂಜಮಿನ್ ಅಥವಾ Franklin Faraday. Next point, electronics ಪಿತಾಮಹ ಮೈಕಲ್ ಫ್ಯಾರಡೆ. ನೆಕ್ಸ್ಟ್ ಪಾಯಿಂಟ್, ಜೀವ ವಿಕಾಸದ ಪಿತಾಮಹ ಚಾರ್ಲ್ಸ್ ಡಾರ್ವಿನ್. ನೆಕ್ಸ್ಟ್ ಪಾಯಿಂಟ್, ಇಂಟರ್ನೆಟ್ನ ಪಿತಾಮಹ ವಿಂಟ್ ಸರ್ಫ್. ನೆಕ್ಸ್ಟ್ ಪಾಯಿಂಟ್, ಸೂಕ್ಷ್ಮದರ್ಶಕದ ಪಿತಾಮಹ ಲೆವನ್ ಹುಕ್. ನೆಕ್ಸ್ಟ್ ಪಾಯಿಂಟ್, ಮೊಬೈಲ್ನ ಪಿತಾಮಹ ಮಾರ್ಟಿನ್ ಕೂಪರ್. ನೆಕ್ಸ್ಟ್ ಪಾಯಿಂಟ್, ಆಧುನಿಕ ಭೌತಶಾಸ್ತ್ರದ ಪಿತಾಮಹ ಗ್ಯಾಲಿಲಿಯೋ ಗ್ಯಾಲಿಲಿ ಅಥವಾ ಐನ್ಸ್ಟೀನ್. ನೆಕ್ಸ್ಟ್ ಪಾಯಿಂಟ್, ನ್ಯಾನೋ ತಂತ್ರಜ್ಞಾನದ ಪಿತಾಮಹ ಹೆನ್ರಿಚ್ ರೋಹರರ್. ನ್ಯೂಕ್ಲಿಯರ್ ಭೌತಶಾಸ್ತ್ರದ ಪಿತಾಮಹ ರುದರ್ಫೋರ್ಡ್. ನೆಕ್ಸ್ಟ್ ಪಾಯಿಂಟ್, ಆವರ್ತಕ ಕೋಷ್ಟಕದ ಪಿತಾಮಹ ಡಿಮಿಟ್ರಿ ಮೆಂಡಲೀವ್. ನೆಕ್ಸ್ಟ್ ಪಾಯಿಂಟ್, ಶಸ್ತ್ರಚಿಕಿತ್ಸಾ ಪಿತಾಮಹ Sushruta. Next point, plastic surgery ಪಿತಾಮಹ ಸುಶ್ರುತ ಮತ್ತು ಹೆರಡ್ಲಾ ಗಿಲ್ಲಿಸ್. ಸ್ನೇಹಿತರೆ, ನೀವು ನೋಡ್ತಿರ್ಬೋದು ಪಾಯಿಂಟ್ ವೈಸ್ ಕ್ಲಿಯರ್ ಇದೆ ಪಿ ಡಿ ಎಫ್ನಲ್ಲಿ. ಸೊ ನಿಮಗೆ ಬೇಕಾದಲ್ಲಿ ನೀವು ತೊಗೋಬೋದು. ಸೊ ಯಾರಿಗೂ ಕೂಡ ಫೋರ್ಸ್ ಇಲ್ಲ. ಸೊ ಪರೀಕ್ಷೆಗೆ ಕೇವಲ ಕಡಿಮೆ, ತುಂಬ ಕಡಿಮೆ ದಿನಗಳು ಉಳಿದಿವೆ. ಸೊ ಫೈವ್ ಜೂನ್ರಿಂದ ಪರೀಕ್ಷೆ ಇದೆ, ಹಾಗಾಗಿ ಯಾರೂ ಅವಕಾಶನ ಕಳ್ಕೊಬೇಡಿ.
ನೆಕ್ಸ್ಟ್ ಪಾಯಿಂಟ್, ಮನೋವಿಜ್ಞಾನದ ಪಿತಾಮಹ Sigmund Freud. Next point, telephone ಪಿತಾಮಹ Alexander Graham Bell. Next point, ಮಕಾಯ ಮೈಕಾಲಜಿಯ ಪಿತಾಮಹ Heinrich Anton de Bary. Next point, ರೋಬೋಟಿಕ್ಸ್ನ ಪಿತಾಮಹ ಬರ್ಗರ್. ನೆಕ್ಸ್ಟ್ ಪಾಯಿಂಟ್, ಡೈನಮೋ ಮತ್ತು ಮೋಟಾರ್ ಪಿತಾಮಹ ಮೈಕಲ್ ಫ್ಯಾರಡೆ. ನೆಕ್ಸ್ಟ್ ಪಾಯಿಂಟ್, ಟೆಲಿಸ್ಕೋಪ್ನ ಪಿತಾಮಹ ಗೆಲಿಲಿಯೋ. ನೆಕ್ಸ್ಟ್ ಪಾಯಿಂಟ್, ಬ್ಯಾರೋಮೀಟರ್ನ ಪಿತಾಮಹ ಟಾರಿಸೆಲ್ಲಿ. ನೆಕ್ಸ್ಟ್ ಪಾಯಿಂಟ್, ಡೈನಾಮಿಟ್ನ ಪಿತಾಮಹ ಆಲ್ಫ್ರೆಡ್ ನೊಬೆಲ್. ನೆಕ್ಸ್ಟ್ ಪಾಯಿಂಟ್, ರೇಡಿಯೋದ ಪಿತಾಮಹ ಜಿ ಮಾರ್ಕೋನಿ. ಡಯೋಡ್ನ ಪಿತಾಮಹ ಜಾನ್ ಅಬ್ರೋಸ್. ನೆಕ್ಸ್ಟ್ ಪಾಯಿಂಟ್, ವಿದ್ಯುತ್ ಬಲ್ಬ್ನ ಪಿತಾಮಹ Thomas Alva Edison. So next ನೋಡ್ಬಿ ನೋಡ್ತಿರುವುದು ವಿವಿಧ ಪ್ರಾಣಿಗಳ ಹೃದಯದ ಕೋಣೆಗಳು. ಸೊ ಮೀನುಗಳ ಹೃದಯದ ಕೋಣೆಗಳು ಎರಡು, ಉಭಯವಾಸಿಗಳ ಹೃದಯದ ಕೋಣೆಗಳು ಮೂರು, ಸರೀಸೃಪಗಳ ಹೃದಯದ ಕೋಣೆಗಳು ಮೂರು, ಹಕ್ಕಿಗಳ ಹೃದಯದ ಕೋಣೆಗಳು ನಾಲ್ಕು, ಸಸ್ತನಿಗಳ ಹೃದಯದ ಕೋಣೆಗಳು ನಾಲ್ಕು, ಮೊಸಳೆಗಳ ಹೃದಯದ ಕೋಣೆಗಳು ನಾಲ್ಕು, ಮಾನವನ ಹೃದಯದ ಕೋಣೆಗಳು ನಾಲ್ಕು. ನೆಕ್ಸ್ಟ್ ನೋಡಿ, ವಿವಿಧ ಸಸ್ಯಗಳ ಮತ್ತು ಪ್ರಾಣಿ ಸಾಕಾಣಿಕೆಗಳು. ಸೊ ಜೇನುನೊಣ ಸಾಕಾಣಿಕೆ ನಾವು ಎಪಿಕಲ್ಚರ್ ಅಂತ ಕರಿತೀವಿ. ಸೊ ಹಣ್ಣುಗಳ ಉತ್ಪಾದನೆಗೆ ನಾವು ಪೊಮೊಲಾಜಿ. ಸೊ ದ್ರಾಕ್ಷಿ ಬೆಳೆ ಉತ್ಪಾದನೆಗೆ ವಿಟಿಕಲ್ಚರ್. ನೆಕ್ಸ್ಟ್ ಪಾಯಿಂಟ್, ತೋಟಗಾರಿಕೆ ಕ್ಷೇತ್ರಕ್ಕೆ ನಾವು ಹಾರ್ಟಿಕಲ್ಚರ್ ಅಂತ ಕರಿತೀವಿ. ತರಕಾರಿ ಕೃಷಿಗೆ ಓಲೇರಿಕಲ್ಚರ್, ಪುಷ್ಪ ಕೃಷಿಗೆ ಫ್ಲೋರಿಕಲ್ಚರ್. ನೀರಿನಲ್ಲಿ ಸಸ್ಯ ಬೆಳೆಸುವ ವಿಧಾನವನ್ನು ನಾವು ಹೈಡ್ರೋಪೋನಿಕ್ಸ್ ಅಂತ ಕೂಡ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಆಧುನಿಕ ಸಸ್ಯಾಂಗಾಂಶ ಕೃಷಿ ವಿಧಾನ ಮೈಕ್ರೋ ಪ್ರಾಪೋಗೇಷನ್, ವೈರಸ್ ಮುಕ್ತ ಸಸ್ಯ ಕಾಂಡದ ತುದಿ ಕಲ್ಚರ್. ನೆಕ್ಸ್ಟ್ ಪಾಯಿಂಟ್, ಬೆಳೆಗಳ ಉತ್ಪನ್ನ ಅಧ್ಯಯನ ಅಗ್ರೋಲಾಜಿ. ನೆಕ್ಸ್ಟ್ ಪಾಯಿಂಟ್, ರೇಷ್ಮೆ ಹುಳು ಸಾಕಾಣಿಕೆ ಸಿರಿಕಲ್ಚರ್. ನೆಕ್ಸ್ಟ್ ಮತ್ಸ್ಯೋದ್ಯಮ ಅಥವಾ ಫಿಶಿಕಲ್ಚರ್, ಅದನ್ನು ನಾವು ಮಾರಿಕಲ್ಚರ್ ಅಂತ ಕರಿತೀವಿ. ಎರೆಹುಳು ಸಾಕಾಣಿಕೆ ನಾವು ವರ್ಮಿಕಲ್ಚರ್ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್ ನೋಡಬಹುದು, ಪ್ರಮುಖ ಆಮ್ಲಗಳು ಅವುಗಳು ಒಳಗೊಂಡ ಜೈವಿಕ ಪದಾರ್ಥಗಳು. ನೋಡಿ, ವಿನೆಗರ್ನಲ್ಲಿರುವ ಆಮ್ಲ ಅಸಿಟಿಕ್ ಆಮ್ಲ. ಸೊ ಕಿತ್ತಳೆ, ನಿಂಬೆ, ನೆಲ್ಲಿಕಾಯಿ, ಅನಾನಸ್ ಮತ್ತು ಮಾವಿನಲ್ಲಿರುವ ಆಮ್ಲ ಸಿಟ್ರಿಕ್ ಆಮ್ಲ. ತುಂಬ ಸಾರಿ ಕೇಳ್ತಾರೆ ಈ ಪ್ರಶ್ನೆಗಳನ್ನ. ನೆಕ್ಸ್ಟ್, ಈರುಳ್ಳಿನಲ್ಲಿರುವ ಆಮ್ಲ ಸಲ್ಫೋನಿಕ್ ಆಮ್ಲ, ಟೊಮೆಟೊನಲ್ಲಿರುವ ಆಮ್ಲ ಆಕ್ಸಾಲಿಕ್ ಆಮ್ಲ, ಮೊಸರಿನಲ್ಲಿರುವ ಆಮ್ಲ ಲ್ಯಾಕ್ಟಿಕ್ ಆಮ್ಲ. ನೆಕ್ಸ್ಟ್ ಪಾಯಿಂಟ್, ಪಕ್ಷಿಗಳ ಇಕ್ಕೆ ಮೂಳೆಗಳ ಸಂದುನಲ್ಲಿರುವ ಆಮ್ಲ ಯೂರಿಕ್ ಆಮ್ಲ, ಹುಣಸೆ ಹಣ್ಣಿನಲ್ಲಿರುವ ಆಮ್ಲ ಟಾರ್ಟಾರಿಕ್ ಆಮ್ಲ, ಇರುವೆ ಕಡಿತನಲ್ಲಿರುವ ಆಮ್ಲ ಫಾರ್ಮಿಕ್ ಆಮ್ಲ. ನೆಕ್ಸ್ಟ್ ಪಾಯಿಂಟ್, ಜೇನುನೊಣ ಕೀಟ ಕಡಿತ ತುರಿಕೆ ಗಿಡದ ಎಲೆ ಸೋಂಕುನಲ್ಲಿರುವ ಆಮ್ಲ ಮೆಥನೋಯಿಕ್ ಆಮ್ಲ. ನೆಕ್ಸ್ಟ್ ಪಾಯಿಂಟ್, ಮಣ್ಣಿನಲ್ಲಿರುವ ಆಮ್ಲ ಹ್ಯೂಮಿಕ್ ಆಮ್ಲ, ಜಠರದಲ್ಲಿ ನಲ್ಲಿರುವ ಆಮ್ಲ ಹೈಡ್ರೋಕ್ಲೋರಿಕ್ ಆಮ್ಲ, ಮಳೆ ನೀರಿನಲ್ಲಿರುವ ಆಮ್ಲ ಕಾರ್ಬೋನಿಕ್ ಆಮ್ಲ, ಸೇಬು ಹಣ್ಣಿನಲ್ಲಿರುವ ಆಮ್ಲ ಅಸ್ಕಾರ್ಬಿಕ್ ಆಮ್ಲ.
ನೆಕ್ಸ್ಟ್ ಪಾಯಿಂಟ್, ಸೇಬು ಮಾವಿನಲ್ಲಿರುವ ಆಮ್ಲ ಮಾಲಿಕ್ ಆಮ್ಲ. ನೆಕ್ಸ್ಟ್ ಪಾಯಿಂಟ್, ಬೆಣ್ಣೆಯಲ್ಲಿರುವ ಆಮ್ಲ ಬ್ಯೂಟಾರಿಕ್ ಆಮ್ಲ. ನೆಕ್ಸ್ಟ್ ಪಾಯಿಂಟ್, ಸೋಂಕು ನಿವಾರಣೆಗೆ ಬಳಸುವ ಆಮ್ಲ ಬೋರಿಕ್ ಆಮ್ಲ. ನೆಕ್ಸ್ಟ್ ಪಾಯಿಂಟ್, ಮಾನವನ ಜಠರದಲ್ಲಿ ಉತ್ಪತ್ತಿಯಾಗುವ ಆಮ್ಲ ಹೈಡ್ರೋಕ್ಲೋರಿಕ್ ಆಮ್ಲ. ಸೊ ನೆಕ್ಸ್ಟ್ ಪಾಯಿಂಟ್ ಬಂದಿದ್ದು ಮಾನವನ ದೇಹದಲ್ಲಿರುವ ಮೂಳೆಗಳ ಕುರಿತು ಮಾಹಿತಿ. ಮೂಳೆಗಳ ಕುರಿತು ಅಧ್ಯಯನ ಮಾಡುವ ಶಾಸ್ತ್ರ ಆಸ್ಟಿಯೋಲಾಜಿ. ನೆಕ್ಸ್ಟ್ ಪಾಯಿಂಟ್, ಮಾನವನ ದೇಹದಲ್ಲಿ ಕಂಡುಬರುವ ಒಟ್ಟು ಮೂಳೆಗಳ ಸಂಖ್ಯೆ ಎರಡುನೂರ ಆರು. ನೆಕ್ಸ್ಟ್ ಪಾಯಿಂಟ್, ಮುಖದಲ್ಲಿ ಕಂಡುಬರುವ ಮೂಳೆಗಳ ಸಂಖ್ಯೆ ಎಂಟು. ಎರಡು ಕಿವಿಯಲ್ಲಿ ಕಂಡುಬರುವ ಮೂಳೆಗಳ ಸಂಖ್ಯೆ ಆರು. ಕುತ್ತಿಗೆ ಭಾಗದಲ್ಲಿ ಕಂಡುಬರುವ ಮೂಳೆಗಳ ಸ ಒಂದು, ಸೊ ಅದನ್ನು ನಾವು ಹೈಯೋಡ್ ಅಂತ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಕತೆ ಕಶೇರುಕ ಸ್ತಂಭದಲ್ಲಿ ಮೂಳೆಗಳ ಸಂಖ್ಯೆ ಮೂವತ್ತ್ಮೂರು. ಎದೆಗೂಡಿನಲ್ಲಿ ಕಂಡುಬರುವ ಮೂಳೆಗಳ ಸಂಖ್ಯೆ ಇಪ್ಪತ್ನಾಲ್ಕು. ರಟ್ಟೆಯಲ್ಲಿ ಕಂಡುಬರುವ ಮೂಳೆಗಳ ಸಂಖ್ಯೆ ಎರಡು. ನೆಕ್ಸ್ಟ್ ಪಾಯಿಂಟ್, ಕೈ ಮುಂಗೈಯಲ್ಲಿರುವ ಮೂಳೆಗಳ ಸಂಖ್ಯೆ ನಾಲ್ಕು. ನೆಕ್ಸ್ಟ್ ಪಾಯಿಂಟ್, ಕೈ ಮಣಿಕಟ್ಟಿನಲ್ಲಿರುವ ಮೂಳೆಗಳ ಸಂಖ್ಯೆ ಹದಿನಾರು. ನೆಕ್ಸ್ಟ್ ಪಾಯಿಂಟ್, ಕೈ ಅಂಗೈಯಲ್ಲಿರುವ ಮೂಳೆಗಳ ಸಂಖ್ಯೆ ಹತ್ತು. ನೆಕ್ಸ್ಟ್ ಪಾಯಿಂಟ್, ಕೈ ಬೆರಳುಗಳಲ್ಲಿರುವ ಮೂಳೆಗಳ ಸಂಖ್ಯೆ ಇಪ್ಪತ್ತೆಂಟು. ತೊಡೆ ಮೂಳೆಗಳ ಸಂಖ್ಯೆ ಎರಡು ಮತ್ತು ಮುಂಗಾಲಿನಲ್ಲಿರುವ ಮೂಳೆಗಳ ಸಂಖ್ಯೆ ನಾಲ್ಕು. ನೆಕ್ಸ್ಟ್, ಪಾದದ ಹಿಮ್ಮಡಿ ಮೂಳೆಗಳ ಸಂಖ್ಯೆ ಹದಿನಾಲ್ಕು. ಚಪ್ಪೆ ಮೂಳೆಗಳ ಸಂಖ್ಯೆ ಎರಡು. ಕೊರಳಿನ ಮೂಳೆಗಳ ಸಂಖ್ಯೆ ಎರಡು. ಬೆನ್ನು ಮೂಳೆಗಳ ಸಂಖ್ಯೆ ಇಪ್ಪತ್ತಾರು. ನೆಕ್ಸ್ಟ್, ಮಾನವ ದೇಹದ ಉದ್ದವಾದ ಮೂಳೆ ನಾವು ಫೀಮರ್ ಅಂತ ಕರಿತೀವಿ. ನೆಕ್ಸ್ಟ್, ಮಾನವ ದೇಹದ ಚಿಕ್ಕದಾದ ಮೂಳೆ ಸ್ಟೆಪಿಸ್. ನೆಕ್ಸ್ಟ್, ತಲೆಬುರುಡೆಯಲ್ಲಿರುವ ಮೂಳೆಗಳ ಸಂಖ್ಯೆ ಇಪ್ಪತ್ತೆರಡು. ನೆಕ್ಸ್ಟ್, ಪಕ್ಕೆಲುಬುಗಳ ಸಂಖ್ಯೆ ಇಪ್ಪತ್ನಾಲ್ಕು. ನೆಕ್ಸ್ಟ್, ತಲೆಗೂಡಿನಲ್ಲಿ ಕಂಡುಬರುವ ಮೂಳೆಗಳ ಸಂಖ್ಯೆ ಎಂಟು. ನೆಕ್ಸ್ಟ್, ಪ್ರಮುಖ ಆಮ್ಲಗಳ ರಾಸಾಯನಿಕ ಸೂತ್ರಗಳು. ಹೈಡ್ರೋಕ್ಲೋರಿಕ್ ಆಮ್ಲ ರಾಸಾಯನಿಕ ಸೂತ್ರ ಎಚ್ ಸಿ ಎಲ್. ಸಲ್ಫ್ಯೂರಿಕ್ ಆಮ್ಲ ರಾಸಾಯನಿಕ ಸೂತ್ರ H two S O four. Nitric ಆಮ್ಲ H N O three. Carbonic ಆಮ್ಲ H two C O three. Acetic ಆಮ್ಲ C H three C double O H. Tartaric ಆಮ್ಲ C double O H bracket C H O H two C double O H. Ascorbic ಆಮ್ಲ ಅಸ್ಕಾರ್ಬಿಕ್ ಆಮ್ಲ ನೋಡಿ H C two H seven O six. Methanoic ಆಮ್ಲ H C double O H. Next salicylic ಆಮ್ಲ C seven H six O three. Benzoic ಆಮ್ಲ C six H five C double O H. So next ಬಂದ್ಬಿಟ್ಟು ಪ್ರಮುಖ ಆಮ್ಲಗಳ ಉಪಯೋಗಗಳು ನೋಡಿ. ಕಣ್ಣಿನ ಪ್ರಥಮ ಚಿಕಿತ್ಸೆಯಲ್ಲಿ ಉಪಯೋಗಿಸುವ ಆಮ್ಲ ಬೋರಿಕ್ ಆಮ್ಲ. ನೆಕ್ಸ್ಟ್, ಆಹಾರ ಸಂರಕ್ಷಣೆಗೆ ಉಪಯೋಗಿಸುವ ಆಮ್ಲ ಸಿಟ್ರಿಕ್ ಆಮ್ಲ. ನೆಕ್ಸ್ಟ್, ಕಲೆಗಳನ್ನು ತೆಗೆಯಲು ಉಪಯೋಗಿಸುವ ಆಮ್ಲ ಆಕ್ಸಾಲಿಕ್ ಆಮ್ಲ.
ನೆಕ್ಸ್ಟ್ ಪಾಯಿಂಟ್, ತಂಪು ಪಾನೀಯಗಳ ತಯಾರಿಕೆಯಲ್ಲಿ ಉಪಯೋಗಿಸುವ ಆಮ್ಲ ಕಾರ್ಬೋನಿಕ್ ಆಮ್ಲ. ನೆಕ್ಸ್ಟ್ ಪಾಯಿಂಟ್, ಬೇಕಿಂಗ್ ಪುಡಿ ತಯಾರಿಸಲು ಉಪಯೋಗಿಸುವ ಆಮ್ಲ ಟಾರ್ಟಾರಿಕ್ ಆಮ್ಲ. ನೆಕ್ಸ್ಟ್ ಪಾಯಿಂಟ್, ಅಡುಗೆ ತಯಾರಿಕೆಯಲ್ಲಿ ಉಪಯೋಗಿಸುವ ಆಮ್ಲ ಅಸೆಟಿಕ್ ಆಮ್ಲ. ನೆಕ್ಸ್ಟ್ ಪಾಯಿಂಟ್, ಸುವಾಸಕಗಳು ಬಣ್ಣಗಳ ತಯಾರಿಕೆಗೆ ಮತ್ತು ಲೋಹಗಳನ್ನು ಸ್ವಚ್ಛಗೊಳಿಸಲು ಉಪಯೋಗಿಸುವ ಆಮ್ಲ ಹೈಡ್ರೋಕ್ಲೋರಿಕ್ ಆಮ್ಲ. ನೆಕ್ಸ್ಟ್ ಪಾಯಿಂಟ್, ಗೊಬ್ಬರ ತಯಾರಿಕೆ, ಸ್ಫೋಟಕಗಳ ತಯಾರಿಕೆ, ಚರ್ಮವನ್ನು ಹದ ಮಾಡಲು ಉಪಯೋಗಿಸುವ ಆಮ್ಲ ನೈಟ್ರಿಕ್ ಆಮ್ಲ. ನೆಕ್ಸ್ಟ್ ಪಾಯಿಂಟ್, ಕಲಬೆರಕೆ ಎಣ್ಣೆಯನ್ನು ಪತ್ತೆ ಹಚ್ಚಲು ಉಪಯೋಗಿಸುವ ಆಮ್ಲ ನೈಟ್ರಿಕ್ ಆಮ್ಲ. ನೆಕ್ಸ್ಟ್ ಪಾಯಿಂಟ್, ತುಕ್ಕನ್ನು ತಡೆಯುವ ಬಣ್ಣಗಳ ತಯಾರಿಕೆಯಲ್ಲಿ ಉಪಯೋಗಿಸುವ ಆಮ್ಲ ಫಾಸ್ಫರಿಕ್ ಆಮ್ಲ. ನೆಕ್ಸ್ಟ್ ಪಾಯಿಂಟ್, ಚರ್ಮವನ್ನು ಹದ ಮಾಡಲು ಔಷಧಿಗಳ ತಯಾರಿಕೆಯಲ್ಲಿ ಉಪಯೋಗಿಸುವ ಆಮ್ಲ ಫಾರ್ಮಿಕ್ ಆಮ್ಲ. ನೆಕ್ಸ್ಟ್ ಪಾಯಿಂಟ್, ಆಹಾರ ಪಾನೀಯಗಳ ಸಂರಕ್ಷಣೆ ಉಪಯೋಗಿಸುವ ಆಮ್ಲ ಬೆಂಜೋಯಿಕ್ ಆಮ್ಲ. ನೆಕ್ಸ್ಟ್, ಪ್ರಮುಖ ಪ್ರತ್ಯಾಮ್ಲಗಳ ರಾಸಾಯನಿಕ ಸೂತ್ರಗಳು sodium hydroxide N O H, potassium hydroxide K O H, calcium hydroxide C A bracket O H two, magnesium hydroxide M G O H two, barium hydroxide B A O H two. Next point, ಪ್ರಮುಖ ಪ್ರತ್ಯಾಮ್ಲಗಳ ಉಪಯೋಗಗಳು. ಬಟ್ಟೆ ಸಾಬೂನುಗಳ ತಯಾರಿಕೆಯಲ್ಲಿ ಬಳಸುವ ಆಮ್ಲ ಸೋಡಿಯಂ ಹೈಡ್ರಾಕ್ಸೈಡ್. ನೆಕ್ಸ್ಟ್ ಪಾಯಿಂಟ್, ಸ್ನಾನದ ಸಾಬು ತಯಾರಿಕೆಯಲ್ಲಿ ಬಳಸುವ ಆಮ್ಲ potassium. Next point, bleaching powder ತಯಾರಿಕೆಯಲ್ಲಿ ಬಳಸುವ ಆಮ್ಲ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ನೆಕ್ಸ್ಟ್ ಪಾಯಿಂಟ್, ಜಠರದ ಆಮ್ಲತೆಯನ್ನು ಹೋಗಲಾಡಿಸಲು ಬಳಸುವ ಆಮ್ಲ ಮ್ಯಾಗ್ನೀಸಿಯಂ ಹೈಡ್ರಾಕ್ಸೈಡ್. ನೆಕ್ಸ್ಟ್ ಪಾಯಿಂಟ್, ನೀರನ್ನು ಮೆದುಗೊಳಿಸಲು ಬಳಸುವ ಆಮ್ಲ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ನೆಕ್ಸ್ಟ್ ಪಾಯಿಂಟ್, ಬಟ್ಟೆಯಲ್ಲಿರುವ ಗ್ರೀಸ್ ಕಲೆ ತೆಗೆಯಲು ಬಳಸುವ ಆಮ್ಲ ಅಮೋನಿಯಂ ಹೈಡ್ರಾಕ್ಸೈಡ್. ಕಿಟಕಿ ಗಾಜನ್ನು ಸ್ವಚ್ಛಗೊಳಿಸಲು ಬಳಸುವ ಆಮ್ಲ ammonium hydroxide. Next question sorry next point, ಪ್ರಮುಖ ಲವಣಗಳ ರಾಸಾಯನಿಕ ಹೆಸರು ಮತ್ತು ರಾಸಾಯನಿಕ ಸೂತ್ರ. ಅಡುಗೆ ಸೋಡಾದ ರಾಸಾಯನಿಕ ಹೆಸರು ನೋಡಿ, sodium bicarbonate N A H C O three. Next ಅಡುಗೆ ಉಪ್ಪು sodium chloride N A C L. Next washing soda sodium carbonate N A two C O three. Next ಸುಣ್ಣ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಂದರೆ C A C O three. ಸುಣ್ಣದ ತಿಳಿನೀರು, ಇದನ್ನು ಲೈಮ್ ವಾಟರ್ ಅಂತ ಕೂಡ ಕರಿತೀವಿ, calcium hydroxide C A O H two. Next bleaching powder calcium oxychloride so C A O C L two. Aspirin acetyl salicylic ಆಮ್ಲ C nine H eight O four. Plaster of Paris calcium sulphate hemihydrate C A S O four one by two H two O. Next gypsum calcium sulphate ರಾಸಾಯನಿಕ ಹೆಸರು, ಸೊ ಸೂತ್ರ C A S O four two H two O. Soda ವಾಟರ್ನ ರಾಸಾಯನಿಕ ಸೂತ್ರ ಕಾರ್ಬೋನಿಕ್ ಆಮ್ಲ H two C O three. ಮರಳು ಇದರ ರಾಸಾಯನಿಕ ಸೂತ್ರ ಸಾರಿ ರಾಸಾಯನಿಕ ಹೆಸರು ಸಿಲಿಕಾನ್ ಡೈಆಕ್ಸೈಡ್, ಸೂತ್ರ S I O two. Sugar sucrose C twelve H twenty two O eleven. Rock ಸಾಲ್ಟ್ನ ರಾಸಾಯನಿಕ ಹೆಸರು sodium chloride chloride N A C L.
ನೆಕ್ಸ್ಟ್ ಪುಡಿ ಸುಣ್ಣ ಅಂದರೆ ಕ್ವಿಕ್ ಲೈಮ್ ಅಂತ ಕರಿತೀವಿ ನಾವು ಸುಣ್ಣವನ್ನು. ಸೊ ಇದರ ರಾಸಾಯನಿಕ ಹೆಸರು ಕ್ಯಾಲ್ಸಿಯಂ ಆಕ್ಸೈಡ್, ಸೂತ್ರ C A O. Next laughing gas, so ರಾಸಾಯನಿಕ ಹೆಸರು ನೈಟ್ರಸ್ ಆಕ್ಸೈಡ್, ಸೂತ್ರ N two O. Blue vitri copper sulphate C U S O four. Green vitriol ferrous sulphate F E S O four. Next chloroform trichloromethane C H C L three. Epsom salt magnesium sulphate M G S O four. Wood alcohol methane alcohol C H three O H. ಮಾರ್ಬಲ್ನ ರಾಸಾಯನಿಕ ಹೆಸರು calcium carbonate C A C O three. Next black ಲೆಡ್ನ ರಾಸಾಯನಿಕ ಹೆಸರು ಗ್ರಾಫೈಟ್, ಸೊ ಸೂತ್ರ ಸಿ. ಕಾಸ್ಟಿಕ್ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಹೈಡ್ರಾಕ್ಸೈಡ್, ಸೂತ್ರ ಎನ್ ಎ ಒ ಎಚ್. ಜಲಗಾಜು ಇದರ ರಾಸಾಯನಿಕ ಹೆಸರು ಸೋಡಿಯಂ ಸಿಲಿಕೇಟ್, ಸೂತ್ರ N A two S I O two. Next ಒಣ ಮಂಜುಗಡ್ಡೆ, ಸೊ ಇದರ ರಾಸಾಯನಿಕ ಹೆಸರು ಸಾಲಿಡ್ ಕಾರ್ಬನ್ ಡೈಆಕ್ಸೈಡ್, ಸೂತ್ರ C O two. Next point white vitrate, so ಇದರ ರಾಸಾಯನಿಕ ಹೆಸರು ಜಿಂಕ್ ಸಲ್ಫೇಟ್, ಸೊ ಸೂತ್ರ Z N S O four. Next point marsh gas, ಇದರ ರಾಸಾಯನಿಕ ಹೆಸರು ಮಿಥೇನ್, ಸೂತ್ರ ಬಂದ್ಬಿಟ್ಟು C H four. Next point ಪ್ರಮುಖ ವೈಜ್ಞಾನಿಕ ಅನ್ವೇಷಣೆಗಳು. ಸೊ ಬ್ಯಾರೋಮೀಟರ್ ಕಂಡುಹಿಡಿದವರು ಇ ಟಾರಿಸೆಲ್ಲಿ. ಕಂಪ್ಯೂಟರ್ ಕಂಡುಹಿಡಿದವರು ಚಾರ್ಲ್ಸ್ ಬ್ಯಾಬೇಜ್. ಡೀಸೆಲ್ ಎಂಜಿನ್ ಕಂಡುಹಿಡಿದವರು ರುಡಾಲ್ಫ್ ಡೀಸೆಲ್. ನೆಕ್ಸ್ಟ್ ಡೈನಾಮಿಟ್ ಕಂಡುಹಿಡಿದವರು ಆಲ್ಫ್ರೆಡ್ ನೊಬೆಲ್. ನೆಕ್ಸ್ಟ್ ಡೈನಮೋ ಕಂಡುಹಿಡಿದವರು ಮೈಕಲ್ ಫ್ಯಾರಡೆ. ನೆಕ್ಸ್ಟ್ ವಿದ್ಯುತ್ ದ್ವೀಪ ಅಥವಾ ಬಲ್ಬ್ ಕಂಡುಹಿಡಿದವರು Thomas Alva Edison. Next microphone ಕಂಡುಹಿಡಿದವರು ಡೇವಿಡ್ ಹೈಕ್ಸ್. ನೆಕ್ಸ್ಟ್ ಸೂಕ್ಷ್ಮದರ್ಶಕ ಕಂಡುಹಿಡಿದವರು ಲಿವನ್ ಹುಕ್. ನೆಕ್ಸ್ಟ್ ರೇಡಿಯೋ ಕಂಡುಹಿಡಿದವರು G Marconi. Next point telephone ಕಂಡುಹಿಡಿದವರು Alexander Graham Bell. Next point telescope ಕಂಡುಹಿಡಿದವರು ಗೆಲಿಲಿಯೋ. ನೆಕ್ಸ್ಟ್ ಪಾಯಿಂಟ್ ಥರ್ಮೋಮೀಟರ್ ಕಂಡುಹಿಡಿದವರು ಗೆಲಿಲಿಯೋ ಗೆಲಿಲಿ. ನೆಕ್ಸ್ಟ್ ಪಾಯಿಂಟ್ ಕ್ಷ ಕಿರಣ ಅಂದರೆ ಎಕ್ಸ್ರೇ ಕಂಡುಹಿಡಿದವರು William Roentgen. Next point transistor ಕಂಡುಹಿಡಿದವರು Bardeen Shockley Brattain. Next laser ಕಂಡುಹಿಡಿದವರು T H Maiwand. Next point steam engine ಕಂಡುಹಿಡಿದವರು ಥಾಮಸ್ ಸಾವೇರಿ. ನೆಕ್ಸ್ಟ್ ರಕ್ತದ ಗುಂಪು ಕಂಡುಹಿಡಿದವರು ಲ್ಯಾಂಡ್ ಸ್ಟೈನರ್. ನೆಕ್ಸ್ಟ್ ಪರಮಾಣು ರಿಯಾಕ್ಟರ್ ಕಂಡುಹಿಡಿದವರು ಸ್ಲಾರ್ಡ್ ಫೆರ್ಮಿ. ನೆಕ್ಸ್ಟ್ ಬ್ಯಾಕ್ಟೀರಿಯಾ ಕಂಡುಹಿಡಿದವರು ಲಿವನ್ ಹುಕ್. ನೆಕ್ಸ್ಟ್ ಕೃತಕ ಹೃದಯ ಕಂಡುಹಿಡಿದರು ಪೋಲ್ ವಿಂಚೆಲ್. ನೆಕ್ಸ್ಟ್ ಪಾಯಿಂಟ್ ಪ್ರಮುಖ ಲೋಹಗಳ ಅದಿರುಗಳು. ಅಲ್ಯೂಮಿನಿಯಂನ ಅದಿರು ಬಾಕ್ಸೈಟ್, ಕ್ಯಾಲ್ಸಿಯಂನ ಅದಿರು ಡೋಲೋಮೈಟ್, ತಾಮ್ರದ ಅದಿರು ಚಾಲ್ಕೋಪೈರೈಟ್, ಮೆಲ್ಕೈಟ್, ಕ್ಯೂಪ್ರೈಟ್, ಅಜುರೈಟ್. ಸೀಸದ ಅದಿರು ಗೆಲೆನಾ, ಕಬ್ಬಿಣದ ಅದಿರು ಹೆಮಟೈಟ್, ಮ್ಯಾಗ್ನಟೈಟ್, ಸಿಡರೈಟ್, ಲಿಮೋನೈಟ್, ಬೆಳ್ಳಿಯ ಅದಿರು ಅರ್ಜೆಂಟೈಟ್.
ನೆಕ್ಸ್ಟ್ ಸೋಡಿಯಂನ ಅದಿರು ಬಂಡೆ ಉಪ್ಪು ಅಥವಾ ರಾಕ್ ಸಾಲ್ಟ್. ತವರಿನ ಅದಿರು ಕ್ಯಾಸಿಟರೈಟ್. ಸತಿನ ಅದಿರು ಸತುವಿನ ಬ್ಲೆಂಡ್. ಪಾದರಸದ ಅದಿರು ಸಿನಾಬಾರ್. ಯುರೇನಿಯಂ ಅದಿರು ಪಿಚ್ ಬ್ಲೆಂಡ್. ನೆಕ್ಸ್ಟ್ ಪಾಯಿಂಟ್, ಮ್ಯಾಗ್ನೀಸಿಯಂನ ಅದಿರು ಡೋಲೋಮೈಟ್, ಮ್ಯಾಗ್ನಸೈಟ್, ಕ್ಲಾನೈಟ್. ಕ್ರೋಮಿಯಂನ ಅದಿರು ಕ್ರೋಮೈಟ್. ಟಂಗ್ಸ್ಟನ್ನ ಅದಿರು ವುಲ್ಫ್ರಮೈಟ್, ಸ್ಕಿಲೈಟ್. ನಿಕ್ಕಲ್ನ ಅದಿರು ಪೆಂಟ್ಲ್ಯಾಂಡೈಟ್. ನೆಕ್ಸ್ಟ್ ಜರ್ಕೋನಿಯಂನ ಅದಿರು ಬೆಡಿಲೈಟ್. ಥೋರಿಯಂನ ಅದಿರು ಮೋನೋಜೈಟ್. ಪೊಟ್ಯಾಸಿಯಂನ ಅದಿರು ಪೊಟ್ಯಾಸಿಯಂ ನೈಟ್ರೇಟ್ ಮತ್ತು ಕರ್ನಾಲೈಟ್. ಸೊ ನೆಕ್ಸ್ಟ್ ನೋಡ್ಬೋದು ಪ್ರಮುಖ ಲೋಹಗಳ ಕುರಿತು ಮಾಹಿತಿ. ಸೊ ಭೂತೋಕಟೆಯಲ್ಲಿ ಹೇರಳವಾಗಿ ಸಿಗುವ ಲೋಹ ಅಲ್ಯೂಮಿನಿಯಂ. ಅತ್ಯಂತ ಹಗುರವಾದ ಲೋಹಗಳು ಲಿಥಿಯಂ ಮತ್ತು ಅಲ್ಯೂಮಿನಿಯಂ. ಅತ್ಯಂತ ಭಾರವಾದ ಲೋಹ ಆಸ್ಮಿಯಂ. ನೋಡಿ, ಕನ್ಫ್ಯೂಷನ್ ಮಾಡ್ಕೋಬೇಡಿ, ಲೋಹ ಬೇರೆ ಅಲೋಹ ಬೇರೆ. ಸೊ ಇಲ್ಲಿ ಲೋಹಗಳ ಬಗ್ಗೆ ಮಾಹಿತಿ ಇದೆ. ದ್ರವ ರೂಪದ ಲೋಹಗಳು ಪಾದರಸ ಮತ್ತು ಗ್ಯಾಲಿಯಂ. ಸೀಮೆಎಣ್ಣೆಯಲ್ಲಿರುವ ಲೋಹಗಳು ಸೋಡಿಯಂ ಮತ್ತು ಪೊಟ್ಯಾಸಿಯಂ. ನೆಕ್ಸ್ಟ್ ಮೃದುವಾದ ಲೋಹಗಳು ಸೋಡಿಯಂ ಮತ್ತು ಪೊಟ್ಯಾಸಿಯಂ. ಸಾಬೂನಿನ ತಯಾರಿಕೆಯಲ್ಲಿ ಬಳಸುವ ಲೋಹ ಸೋಡಿಯಂ ಮತ್ತು ಪೊಟ್ಯಾಸಿಯಂ. ಅತ್ಯಂತ ಮೃದುವಾದ ಲೋಹ ಸೋಡಿಯಂ. ಮೆದು ನೀರಿನಲ್ಲಿರುವ ಲೋಹ ಕೂಡ ಸೋಡಿಯಂ. ನೆಕ್ಸ್ಟ್ ಗಡಸು ನೀರಿನಲ್ಲಿರುವ ಲೋಹಗಳು ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಸಿಯಂ. ಮಾಂಸಖಂಡಗಳ ಸಂಕೋಚನೆಗೆ ಕಾರಣವಾದ ಲೋಹಗಳು ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಸಿಯಂ. ರಕ್ತದ ಪ್ಲಾಸ್ಮಾದಲ್ಲಿರುವ ಲೋಹ ಕಬ್ಬಿಣ. ಪತ್ರಹರಿತಿನಲ್ಲಿರುವ ಲೋಹ ಮ್ಯಾಗ್ನೀಸಿಯಂ. ನೆಕ್ಸ್ಟ್ ವಾಯುಭಾರ ಮಾಪಕದಲ್ಲಿ ಬಳಸುವ ಲೋಹ ಪಾದರಸ. ಉತ್ತಮ ವಿದ್ಯುತ್ ವಾಹಕಗಳಾಗಿರುವ ಲೋಹಗಳು ಬೆಳ್ಳಿ, ತಾಮ್ರ ಮತ್ತು ಅಲ್ಯೂಮಿನಿಯಂ. ಅತ್ಯುತ್ತಮ ಬೆಲೆಯುಳ್ಳ ಲೋಹಗಳು ಬೆಳ್ಳಿ, ಚಿನ್ನ, ಪ್ಲಾಟಿನಂ. ಮಾನವನು ಹೆಚ್ಚಾಗಿ ಬಳಸುವ ಲೋಹ ಕಬ್ಬಿಣ. ನೆಕ್ಸ್ಟ್ ಪಾಯಿಂಟ್, ಹಿಮೋಗ್ಲೋಬಿನ್ನಲ್ಲಿರುವ ಲೋಹ ಕಬ್ಬಿಣ. ಅನಿಮಿಯಾ ರೋಗಕ್ಕೆ ಕಾರಣವಾದ ಲೋಹ ಕಬ್ಬಿಣ. ಇನ್ಸುಲಿನ್ನಲ್ಲಿ ಬಳಸುವ ಲೋಹ ಸತು. ಮೂಳೆಗಳು ಮತ್ತು ಹಲ್ಲುಗಳಲ್ಲಿರುವ ಲೋಹ ಕ್ಯಾಲ್ಸಿಯಂ. ಗಾಲ್ವೀಕರಣದಲ್ಲಿ ಬಳಸುವ ಲೋಹ ಸತು. ನೆಕ್ಸ್ಟ್ ಪಾಯಿಂಟ್, ಪ್ರಮುಖ ಅಲೋಹಗಳ ಕುರಿತು ಮಾಹಿತಿ. ಭೂ ವಾತಾವರಣದಲ್ಲಿ ಹೇರಳವಾಗಿ ದೊರೆಯುವ ಅಲೋಹಕ ಸಾರಜನಕ. ನೆಕ್ಸ್ಟ್ ಪಾಯಿಂಟ್, ಹಗುರವಾದ ಲೋ ಅಲೋಹ ಜಲಜನಕ. ನೆಕ್ಸ್ಟ್ ಪಾಯಿಂಟ್, ಭಾರವಾಗಿರುವ ಅಲೋಹ ಸಾರಜನಕ. ನೆಕ್ಸ್ಟ್ ಪಾಯಿಂಟ್, ದ್ರವ ರೂಪದ ಅಲೋಹ ಬ್ರೋಮಿನ್. ನೆಕ್ಸ್ಟ್ ನೀರಿನಲ್ಲಿ ಇರುವ ಅಲೋಹ ಬಿಳಿ ರಂಜಕ. ನೆಕ್ಸ್ಟ್ ಬೆಂಕಿ ಕಡ್ಡಿಯಲ್ಲಿ ಬಳಸುವ ಅಲೋಹ ಕೆಂಪು ರಂಜಕ. ನೆಕ್ಸ್ಟ್ ಪಾಯಿಂಟ್, ಅತ್ಯಂತ ಹೆಚ್ಚಿನ ಇಂಧನ ಮೌಲ್ಯ ಒಳಗೊಂಡ ಅಲೋಹ ಜಲಜನಕ. ವಿಶ್ವದಲ್ಲಿಯೇ ಅತಿ ಹೇರಳವಾಗಿ ದೊರೆಯುವ ಅಲೋಹ ಜಲಜನಕ. ನೆಕ್ಸ್ಟ್ ಪಾಯಿಂಟ್, ಪ್ರಾಣವಾಯುವಾಗಿರುವ ಅಲೋಹ ಆಮ್ಲಜನಕ. ನೆಕ್ಸ್ಟ್ ನೀರಿನಲ್ಲಿರುವ ಸೂಕ್ಷ್ಮಾಣುಜೀವಿಗಳನ್ನು ನಾಶಪಡಿಸುವ ಅಲೋಹ ಕ್ಲೋರಿನ್.
ನೆಕ್ಸ್ಟ್ ಪಾಯಿಂಟ್, ಪ್ರಾಚೀನ ಘಟ್ಟದ ವಾತಾವರಣದಲ್ಲಿ ಕೊರತೆ ಇದ್ದ ಅಲೋಹ ಆಮ್ಲಜನಕ. ಹೈಡ್ರೋಕಾರ್ಬನ್ಗಳಲ್ಲಿರುವ ಅಲೋಹಗಳು ಕಾರ್ಬನ್ ಮತ್ತು ಹೈಡ್ರೋಜನ್. ಕಾರ್ಬೋಹೈಡ್ರೇಟ್ಗಳಲ್ಲಿರುವ ಅಲೋಹಗಳು ಕಾರ್ಬನ್, ಹೈಡ್ರೋಜನ್ ಮತ್ತು ಆಕ್ಸಿಜನ್. ನೆಕ್ಸ್ಟ್ ಪಾಯಿಂಟ್, ಉತ್ತಮ ವಿದ್ಯುತ್ ವಾಹಕವಾಗಿರುವ ಅಲೋಹ ಗ್ರಾಫೈಟ್. ನೆಕ್ಸ್ಟ್ ಪಾಯಿಂಟ್, ಹೊಳಪುಳ್ಳ ಅಲೋಹಗಳ ಅಲೋಹಗಳು ಗ್ರಾಫೈಟ್ ಮತ್ತು ಅಯೋಡಿನ್. ಪೆನ್ಸಿಲ್ ಕಡ್ಡಿಯಲ್ಲಿ ಬಳಸುವ ಅಲೋಹ ಗ್ರಾಫೈಟ್. ನೆಕ್ಸ್ಟ್ ಪಾಯಿಂಟ್, ಬೈಜಿಕ ಅಣು ಸ್ಥಾವರ ಮಂದಕದಲ್ಲಿ ಬಳಸುವ ಅಲೋಹ ಗ್ರಾಫೈಟ್. ನೆಕ್ಸ್ಟ್ ಪಾಯಿಂಟ್, ಗಾಜನ್ನು ಕತ್ತರಿಸಲು ಬಳಸುವ ಅಲೋಹ ವಜ್ರ. ನೆಕ್ಸ್ಟ್, ವಲ್ಕನೀಕರಣತೆಯಲ್ಲಿ ಬಳಸುವ ಅಲೋಹ ಗಂಧಕ. ನೆಕ್ಸ್ಟ್, ಸಿಡಿಮದ್ದುಗಳ ತಯಾರಿಕೆಯಲ್ಲಿ ಬಳಸುವ ಅಲೋಹ ಗಂಧಕ. ನೆಕ್ಸ್ಟ್, ಈರುಳ್ಳಿ ಮತ್ತು ಬೆಳ್ಳುಳ್ಳಿಗಳಲ್ಲಿರುವ ಅಲೋಹ ಗಂಧಕ. ನೆಕ್ಸ್ಟ್ ಪಾಯಿಂಟ್, ಮೂಳೆಗಳಿಂದ ಪಡೆದುಕೊಳ್ಳುವ ಅಲೋಹ ರಂಜಕ. ಸೊ ಸ್ನೇಹಿತರಿಗೆ, ಇಲ್ಲಿಗೆ ಇಷ್ಟು ಪಾಯಿಂಟ್ಗಳ ಡಿಸ್ಕಷನ್ ಸಾಕು. ಸೊ ನೆಕ್ಸ್ಟ್ ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡೋಣ. ಸೊ ಕ್ಲಾಸ್ ತುಂಬ ಲಾಂಗ್ ಆದರೆ ನಿಮಗೂ ಕೂಡ ತುಂಬ ಬೋರ್ ಆಗುತ್ತೆ. ಸೊ ನಂಬರ್ ಕೊಟ್ಟಿದ್ದೀನಿ ಅಲ್ವಾ, ಸೊ ಪಿ ಡಿ ಎಫ್ ಬೇಕಾದರೂ ನೀವು ಕಾಂಟ್ಯಾಕ್ಟ್ ಮಾಡಿ ಪಿ ಡಿ ಎಫ್ನ ಪಡ್ಕೋಬೋದು, ಓಕೆನಾ? ಸೊ ನೆಕ್ಸ್ಟ್ ನಾಳೆ ಕ್ಲಾಸಿನಲ್ಲಿ ಪ್ರಮುಖ ವಸ್ತುಗಳ ಪಿ ಎಚ್ ಮೌಲ್ಯಗಳು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಎಕ್ಸಾಮ್ ಇರೋವರೆಗೂ ಕೂಡ ಈ ಪಿ ಡಿ ಎಫ್ನಲ್ಲಿ ಇರುವ ಸಾಮಾನ್ಯ ವಿಜ್ಞಾನ ಪ್ರಶ್ನೋತ್ತರಗಳು ನಿಮ್ಮ ಮುಂದೆ ತರ್ತೀನಿ, ಓಕೆನಾ? ಸೊ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವು ನೋಡ್ತಿರ್ಬೋದು. ನಾಳೆಯಿಂದ ಪ್ರಮುಖ ವಸ್ತುಗಳ ಪಿ ಎಚ್ ಮೌಲ್ಯಗಳಿಂದ ಕ್ಲಾಸ್ನ ಕಂಟಿನ್ಯೂ ಮಾಡೋಣ. ಇವತ್ತಿಗೆ ಇಲ್ಲಿಗೆ ಕ್ಲಾಸ್ ಸ್ಟಾಪ್ ಮಾಡೋಣ. ಸೊ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಎಕ್ಸಾಮ್ಗೆ ತುಂಬ ದಿನಗಳು ಉಳಿದಿಲ್ಲ, ನಾಲ್ಕೈದು ದಿನಗಳಷ್ಟೇ ಉಳಿದಿವೆ, ಹಾಗಾಗಿ ಹೇಳ್ತಿರೋದು, ಯಾರೂ ಮಿಸ್ ಮಾಡ್ಕೋಬೇಡಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಮಗೂ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತದೆ. ಇದೇ ರೀತಿ ನಾನು ಹೆಚ್ಚಿನ ವಿಡಿಯೋಗಳನ್ನು ತರ್ತೀನಿ, ಓಕೆನಾ? ಸೊ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.